ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ಡಿಜಿ ಲಾಕರ್ ಮುಖಾಂತರ ಅಪ್ಲೋಡ್ ಮಾಡಲಿಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗ್ತವೆ ಅಂತ ಹೇಳಿ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಆ ಒಂದು ವಿಷಯದ ಬಗ್ಗೆ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ಸೊ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು, ಅಪ್ಲೋಡ್ ಮಾಡೋದು ಹೇಗೆ ಅಂತ ಹೇಳಿ ನೋಡ್ತಾ ಹೋಗೋಣ. ಸೊ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗ್ತವೆ ಅಂತ ಹೇಳಿ ನೋಡ್ತಾ ಹೋಗೋಣ ಇಲ್ಲಿ. ಹಾಗೆ ಯಾವ ರೀತಿಯಾಗಿ ಅಪ್ಲೋಡ್ ಮಾಡಬೇಕು. ಸೊ ಈ ಒಂದು ಒಂದು ದಿನಾಂಕ ಯಾವುದಪ್ಪ ಅಂತಂದರೆ ಅಪ್ಲೋಡ್ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಲಿಕ್ಕೆ ಯಾವ ದಿನಾಂಕದಂದು ಅಂತಂದರೆ ಹತ್ತನೇ ತಾರೀಕು, ಮಾರ್ಚ್ ಹತ್ತನೇ ತಾರೀಕು ಕೊನೆಯ ದಿನಾಂಕ ಆಗಿರ್ತದೆ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಲಿಕ್ಕೆ. ಅಷ್ಟರೊಳಗಾಗಿ ನೀವು ಮಾಡಬೇಕು. ಸೊ ಅದರ ನಂತರ ಯಾರಾದರೂ ಮಾಡಲಿಕ್ಕೆ ಹೋದರೆ ಅದು ತೆಗೆದುಕೊಳ್ಳೋದಿಲ್ಲ, ಆ ಒಂದು ಅಭ್ಯರ್ಥಿಯನ್ನು ಗೈರಾಗಿರ್ತಾರೆ ಅಂತ ಹೇಳಿ ಒಂದು ಹುದ್ದೆಯ ಒಂದು ಲಿಸ್ಟ್ನಿಂದ ತೆಗಿತಾರೆ ಅಂತ ಹೇಳ್ಬೋದು. ಸೊ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಬೇಕಾಗಿರುವಂಥ ಅಂಥದ್ದು ಏನಪ್ಪ ಅಂತಂದರೆ S S L C marks card original, ಅಂದರೆ S S L C marks card ಏನಿರ್ತದೆ ಅದರ ಒಂದು ಒರಿಜಿನಲ್ ಕಾಪಿ ಬೇಕಾಗ್ತದೆ. ಆ ಒಂದು S S L C marks ಕಾರ್ಡನ್ನು ನೀವು ಅಪ್ಲೋಡ್ ಮಾಡಬೇಕಾಗ್ತದೆ. ಸೊ ಯಾಕಪ್ಪ S S L C marks card ಅಂತಂದರೆ ಹುದ್ದೆಗಳ ಆಯ್ಕೆಯ ವಿಧಾನ ನಡೀತಾ ಇರ್ತಕ್ಕಂಥದ್ದು S S L C merit ಪಟ್ಟಿಯ ಮೇಲೆ ಅಂತ ಹೇಳಿ ಹೇಳ್ಬೋದು. ಸೊ ನೆಕ್ಸ್ಟ್ ಎರಡನೇದಾಗಿ ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ಬೇಕಾಗ್ತದೆ. ಆಧಾರ್ ಕಾರ್ಡ್ ಯಾಕೆ ಅಂತಂದರೆ ಈ S S L C marks card ಹಾಗೆ ಆಧಾರ್ ಕಾರ್ಡ್ ಯಾಕಪ್ಪ ಅಂತಂದರೆ ಡೇಟ್ ಆಫ್ ಬರ್ತ್ಗೋಸ್ಕರ ಈ ಒಂದು ದಾಖಲಾತಿಗಳನ್ನು ಕೇಳ್ತಾರೆ. ಸೊ ಹಾಗಾಗಿ ಆಧಾರ್ ಕಾರ್ಡು ಹಾಗೆ S S L C marks card ಯಾವುದೇ ಕಾರಣಕ್ಕೂ ಮಿಸ್ ಆಗೋ ಹಾಗಿಲ್ಲ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಕನ್ನಡ ಮಾಧ್ಯಮ ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿಗಳಿಗೆ ಕನ್ನಡ ಮಾಧ್ಯಮ ಒಂದು ಸರ್ಟಿಫಿಕೇಟು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸೊ ಆ ಒಂದು ಸರ್ಟಿಫಿಕೇಟನ್ನು ಕೇಳ್ತಾರೆ ಅಂತ ಹೇಳ್ಬೋದು. ಸೊ ಮುಂದಿನದಾಗಿ ಏನಪ್ಪ ಅಂತಂದರೆ ಗ್ರಾಮೀಣ ಮಾಧ್ಯಮ ಕೂಡ ಬೇಕಾಗ್ತದೆ. ಗ್ರಾಮೀಣ ಮಾಧ್ಯಮ ಒಂದು ಸರ್ಟಿಫಿಕೇಟು ದಾಖಲಾತಿ ಅದು ಸಹ ಕೇಳ್ತಕ್ಕಂಥದ್ದು. ಯಾಕಪ್ಪ ಅಂತಂದರೆ ನೀವು ರೂರಲ್ ಅಭ್ಯರ್ಥಿಗಳಾಗಿದ್ದರೆ, ಕನ್ನಡ ಮೀಡಿಯಮಲ್ಲಿ ಓದಿದರೆ ಕನ್ನಡ ಮೀಡಿಯಮ್ಮು ಹಾಗೆ ಗ್ರಾಮೀಣ ಮಾಧ್ಯಮ, ಕನ್ನಡ ಮಾಧ್ಯಮ ಎರಡೂ ಬೇಕಾಗ್ತವೆ. ಇದು ಇವೆರಡು ಯಾವ ಯಾವ ಯಾವುದೇ ಹುದ್ದೆಗಳಿಗಾಗಲಿ ಇವೆರಡು ದಾಖಲಾತಿಗಳು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಗ್ರಾಮೀಣ ಅಭ್ಯರ್ಥಿಗಳಿಗೆ ಮಾತ್ರ, ಕನ್ನಡ ಮೀಡಿಯಮಲ್ಲಿ ಯಾರು ಓದಿರ್ತಾರೋ ಅಂಥವರಿಗೆ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಬೇಕಾಗ್ತದೆ. ಫಿಸಿಕಲ್ ಫಿಟ್ನೆಸ್ ಒಂದು ಸರ್ಟಿಫಿಕೇಟು ಬೇಕಾಗ್ತದೆ. ಈ ಒಂದು ಸರ್ಟಿಫಿಕೇಟ್ ಎಲ್ಲಿ ಸಿಗ್ತದೆ ಅಂತಂದರೆ ಜೆರಾಕ್ಸ್ ಸೆಂಟ್ರಲ್ಲಿ, ಆನ್ಲೈನ್ ಸೆಂಟ್ರಲ್ಲಿ ಸಿಗ್ತಕ್ಕಂಥದ್ದು. ಸೊ ನೀವು ಹಾಸ್ಪಿಟ್ಲಿಗೆ, ಸರ್ಕಾರಿ ಹಾಸ್ಪಿಟ್ಲಿಗೆ ಭೇಟಿ ನೀಡಿ ಆ ಒಂದು ಫಾರ್ಮಲ್ಲಿ ನೀವು ಫಿಸಿಕಲ್ ಆಗಿ ಫಿಟ್ನೆಸ್ ಆಗಿದ್ದೀರಾ ಅಂತ ಹೇಳಿ ಭರ್ತಿ ಮಾಡಿಕೊಂಡು ಆ ಒಂದು ವೈದ್ಯಾಧಿಕಾರಿಯ ಒಂದು ಸಿಗ್ನೇಚರನ್ನು ಮಾಡಿಕೊಂಡು ಅದನ್ನು ರೆಡಿ ಇಟ್ಕೋಬೇಕಾಗ್ತದೆ ಫಿಟ್ನೆಸ್ ಸರ್ಟಿಫಿಕೇಟನ್ನು.
ಎಲ್ಲಿ ಸಿಗ್ತ ಎಲ್ಲಿ ಸಿಗ್ತದೆ ಅಂತಂದರೆ ಜೆರಾಕ್ಸ್ ಸೆಂಟರ್ ಆಗಿರ್ಬೋದು, ಆನ್ಲೈನ್ ಸೆಂಟರ್ ಆಗಿರ್ಬೋದು, ಇಂತಹ ಒಂದು ಕೇಂದ್ರಗಳಲ್ಲಿ ಸಿಗ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಏನಪ್ಪ ಏನು ಬೇಕಾಗಿರ್ತದೆ ಅಂತಂದರೆ ಪ್ಯಾನ್ ಕಾರ್ಡ್. ಪ್ಯಾನ್ ಕಾರ್ಡು ಈಗ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಸಹ, ಎಲ್ಲ ಹುದ್ದೆಗಳಿಗೂ ಸಹ PAN card, permanent account I D ಅಂತ ಏನು ಕರಿತೀವಿ, ಅಕೌಂಟ್ ನಮ್ ಅಕೌಂಟ್ ಅಂತ, ಆ ಒಂದು ಪ್ಯಾನ್ ಕಾರ್ಡ್ ಬೇಕಾಗ್ತದೆ. ಸೊ ಹಾಗಾಗಿ ನೆಕ್ಸ್ಟ್ ಏನಪ್ಪ ಅಂತಂದರೆ income and caste, income certificate ಹಾಗೆ ಕಾಸ್ಟ್ ಸೆಟ್ ಕಾಸ್ಟ್ ಸರ್ಟಿಫಿಕೇಟು, ಜಾತಿ ಮತ್ತು ಆದಾಯ ಅಂತ ಏನು ಕರಿತೀವಿ, ಆ ಎರಡು ದಾಖಲಾತಿಗಳು ಬೇಕಾಗ್ತವೆ. ಸೊ ನೀವು ಕೆಟಗರಿ ಇದ್ದರೆ, ನೀವೇನಾದರೂ ಹಿಂದುಳಿದ ವರ್ಗದವರು ಹಾಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಾಗಿದ್ದರೆ ಜಾತಿ ಆದಾಯ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಆ ಒಂದು ಎರಡು ದಾಖಲಾತಿಗಳನ್ನು ರೆಡಿ ಇಟ್ಕೊಳ್ಳಿ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬೇಕಾಗಿರ್ತದೆ ಏನಪ್ಪ ಅಂತಂದರೆ voter I D. Voter I D ಚುನಾವಣಾ ಗುರುತಿನ ಚೀಟಿ ಅಂತ ಏನು ಕರಿತೀವಿ, ಆ ಒಂದು ದಾಖಲಾತಿ ಸಹ ಕೇಳ್ತಕ್ಕಂಥದ್ದು, ಆ ಒಂದು ದಾಖಲಾತಿಯು ಸಹ ಬೇಕಾಗ್ತದೆ. ಹಾಗೆ ಮುಂದಿನದಾಗಿ ಏನಪ್ಪ ಅಂತಂದರೆ ಅಪ್ಲಿಕೇಶನ್ ಏನು ಸಲ್ಲಿಸಿರ್ತೀವಿ, ಎಕ್ನಾಲಜ್ ಪ್ರಿಂಟ್ ಪ್ರಿಂಟ್ ಏನಿರ್ತದೋ ಆ ಒಂದು ನಂಬರ್, ಅಪ್ಲಿಕೇಶನ್ I D, ಹಾಗೆ ಫೀಸ್ ಭರ್ತಿ ಮಾಡಿರ್ತಕ್ಕಂಥ ಚಲನ್ ಅಂತ ಏನು ಕರಿತೀವಿ, ರಿಸಿಪ್ಟು, ಅದು ಒಂದು ಬೇಕಾಗಿರ್ತದೆ. ಹಾಗೆ ಅವು ಅಟೆಸ್ಟೆಡ್ ಇದ್ದರೆ ಬಹಳ ಒಳ್ಳೆಯದು. ಸೊ ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕಾಗ್ತದೆ. ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅದು ಸಹ ಮುಖ್ಯವಾಗಿ ಬೇಕಾಗ್ತಕ್ಕಂಥ ದಾಖಲಾತಿ. ಸೊ ಹಾಗಾಗಿ ಕ್ಯಾರೆಕ್ಟರ್ ಸರ್ಟಿಫಿಕೇಟನ್ನು ಸಹ ನೀವು ರೆಡಿ ಇಟ್ಕೋಬೇಕಾಗ್ತದೆ. ಇದೆಲ್ಲಿ ಸಿಗ್ತದೆ ಅಂತಂದರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟು ಸ್ಕೂಲಲ್ಲಿ ಆಗಿರಬಹುದು, ಅಥವಾ ನೀವು ಯಾವುದೇ ಕಾಲೇಜ್ನಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ಕಾಲೇಜ್ನಲ್ಲಿ ಆಗಿರಬಹುದು ಈ ಒಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟು ಸಿಗುವಂಥದ್ದು. ಹಾಗೆ ಜೆರಾಕ್ಸ್ ಸೆಂಟ್ರು ಹಾಗೆ ಆನ್ಲೈನ್ ಸೆಂಟ್ರಲ್ಲೂ ಸಹ ಸಿಗ್ತದೆ. ಇದನ್ನು ಪ್ರಾಂಶುಪಾಲರ ಕ ಪ್ರಿನ್ಸಿಪಲ್ ಹತ್ರ ಸಿಗ್ನೇಚರ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕಾಗ್ತದೆ ಕೇಳಿದರೆ. ಸೊ ನೆಕ್ಸ್ಟು ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳಿಗೆ ಆ ಒಂದು ಸರ್ಟಿಫಿಕೇಟನ್ನು ಕೇಳ ಕೇಳ್ತಕ್ಕಂಥದ್ದು. ಹ್ಯಾಂಡಿಕ್ಯಾಪ್ಟು ಯಾವುದರಲ್ಲಿ ನೀವು ವಿಶೇಷ ಚೇತನರಾಗಿರ್ತೀರೋ ಆ ಒಂದು ಸರ್ಟಿಫಿಕೇಟು ಬಹಳ ಮುಖ್ಯವಾಗಿ ಬೇಗ ಬೇಕಾಗಿರ್ತಕ್ಕಂಥದ್ದು. ಯಾರ ಯಾರಿಗೆಲ್ಲ ಅಂತಂದರೆ ಯಾರು ಹ್ಯಾಂಡಿಕ್ಯಾಪ್ಟ್ ಆಗಿರ್ತಾರೋ ಅಭ್ಯರ್ಥಿಗಳು, ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಸರ್ಟಿಫಿಕೇಟು ಅನ್ವಯವಾಗ್ತಕ್ಕಂಥದ್ದು. ಹಾಗೆ ಜಿ ಎಮ್ ಸಿಮಿಲಿ ಕ್ರಿಮಿಲಿಯರ್ ಸರ್ಟಿಫಿಕೇಟ್ ಅಂತ ಕರಿತೀವಿ. ಜಿ ಎಮ್ನವರಿಗೆ ಕ್ರಿಮಿಲಿಯರ್ ಸರ್ಟಿಫಿಕೇಟು ಬೇಕಾಗ್ತದೆ. ಇದು ಸಹ ಆನ್ಲೈನ್ ಜೆರಾಕ್ಸ್ ಸೆಂಟ್ರಲ್ಲಿ ಸಿಗ್ತಕ್ಕಂಥದ್ದು. ಕ್ರಿಮಿನಲ್ ಸರ್ಟಿಫಿಕೇಟ್ ಕೇಳಿದ್ರೆ ಕೊಡ್ತಾರೆ. ಸೊ ಅದನ್ನು ತುಂಬಿಸ್ಕೊಂಡು ಸಿಗ್ನೇಚರ್ ಮಾಡಿ ಅಪ್ಲೋಡ್ ಮಾಡಬೇಕಾಗ್ತದೆ. ಸೊ ಈ ಎಲ್ಲ ದಾಖಲಾತಿಗಳು K P T C L ಈ ಒಂದು ದಾಖಲಾತಿ ಪರಿಶೀಲನೆ ಏನಿದೆ, ಡಾಕ್ಯುಮೆಂಟ್ ಅಪ್ಲೋಡನ್ನು ಆನ್ಲೈನ್ ಮುಖಾಂತರ ಏನು ಕೇಳ್ತಾ ಇದ್ದಾರೋ, ಸೊ ಆ ಒಂದು ಅಪ್ಲೋಡ್ಗೆ ಈ ಎಲ್ಲ ಡಾಕ್ಯುಮೆಂಟ್ಗಳು ಸಹ ಬೇಕಾಗ್ತವೆ. ಸೊ ಯಾವುದೂ ಸಹ ಕಡಿಮೆ ಇರದ ಹಾಗೆ ನೀವು ಹುಟ್ಟಿನಿಂದ ಇಲ್ಲಿವರೆಗೂ ಯಾವೆಲ್ಲ ದಾಖಲಾತಿಗಳನ್ನು ಸಂಗ್ರಹಿಸಿರ್ತೀರೋ ಅವೆಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿ, ಒಂದು ಸಾರಿ ಪರಿಶೀಲಿಸಿ ಒಂದು ಈ ಡಾಕ್ಯುಮೆಂಟ್ ಅಪ್ಲೋಡಿಗೆ ಡಿಜಿಲಾಕರ್ ಮುಖಾಂತರ ಆನ್ಲೈನ್ದಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳ ಹೇಳಲಿಕ್ಕೆ ಬಯಸ್ತೀನಿ. ಸೊ ಈ ಎಲ್ಲ ಡಾಕ್ಯುಮೆಂಟ್ಗಳು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಯಾರೂ ಸಹ ತಪ್ಪಾಗದೆ ಹಾಗೆ ಒಂದು ಅಪ್ಲೋಡ್ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಯಾವ ಯಾವ ಡಿಪಾರ್ಟ್ಮೆಂಟು, ಹೆಸ್ಕಾಮು, ಜೆಸ್ಕಾಮ್, ಬೆಸ್ಕಾಮ್ ಆಗಿರ್ಬೋದು, ಎಲ್ಲ ಇಲಾಖೆಯ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅದಕ್ಕೆ ನೀವು ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕಾಗತ್ತೆ. ಅದಾದ್ಮೇಲೆ ಅದಾದ ಮೇಲೆ ನಿಮ್ಮ ಒಂದು ಹೆಸರು ಒನ್ is to five ಅಂದರೆ ಒಂದು ಅನುಪಾತ ಐದರ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂಥೇಳಿ ಚೆಕ್ ಮಾಡ್ಕೊಳ್ಳೋಂಥ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಆ ಒಂದು ಲಿಂಕಿಗೆ ಭೇಟಿ ನೀಡಿ ನಿಮ್ಮ ಹೆಸರು ಲಿಸ್ಟಲ್ಲಿ ಇದೆಯೋ ಇಲ್ವೋ ಅಂಥೇಳಿ ಒಂದು ಪರಿಶೀಲನೆ ಮಾಡಿಕೊಳ್ಳಿ. ಸೊ ಅದಾದ ನಂತರ ಇನ್ನುಳಿದ ಇಲಾಖೆಯ ಲಿಂಕನ್ನು ಬಳಸಿ ನೀವು ವೆಬ್ಸೈಟ್ ಮುಖಾಂತರ ದಾಖಲಾತಿಯನ್ನು ಅಪ್ಲೋಡ್ ಮಾಡಿ. ಹಾಗೆ ಯಾರೆಲ್ಲ ದಾಖಲಾತಿಗಳು ಅಪ್ಲೋಡ್ ಆಗ್ತವೋ ಸೊ ಅದರಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳನ್ನು ಒನ್ is to three ಅಂದರೆ ಒಂದು ಹುದ್ದೆಗೆ ಮೂರು ಅಭ್ಯರ್ಥಿಗಳಂತೆ ಆಯ್ಕೆಯನ್ನು ಮಾಡಿ ನಂತರ ಆ ಅಭ್ಯರ್ಥಿಗಳಿಗೆ ಸಹನ ಶಕ್ತಿ ಪರೀಕ್ಷೆಗೆ ಹಾಜರಾಗಲಿಕ್ಕೆ ಮತ್ತೊಂದು ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ ಅಂತ ಹೇಳಲಿಕ್ಕೆ ಹೇಳಬಹುದು. ಸೊ ಹಾಗಾಗಿ ಆ ಒಂದು ಮಾಹಿತಿ ಬಂದ ತಕ್ಷಣ ನಾನು ನಿಮ್ಮೂರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳ್ತಾ, ಅಲ್ಲಿಯವರೆಗೂ ನೀವು ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗಿದೆ ಅಂತ ಹೇಳಿ ಹೇಳ್ತಾ, ಸೊ ನನ್ನ ಸಂಕಲ್ಪ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ ಸಹ. K P T C L one is to five ಯಾರೆಲ್ಲ ಅಭ್ಯರ್ಥಿಗಳು ಹೆಸರನ್ನು ಬಂದಿದೆಯೋ ಅವರಿಗೆಲ್ಲ ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಧನ್ಯವಾದಗಳು.